ಮತ್ತೆ ಕಬ್ಬು ಬೆಳೆಗಾರರಿಗೆ ನೀವು ಬೆಲೆ ನಿಗದಿಪಡಿಸಲ್ಲ, ಕಬ್ಬು ಬೆಳೆಗಾರರ ಒಂದು ಹಿತ ಕಾಯಲ್ಲಪ್ಪ ಅಂದ್ರೆ ಇವೆಲ್ಲ ಯಾತಕ್ಕೆ? ದಯವಿಟ್ಟು ಮಾನ್ಯ ಶಿವಾನಂದ ಪಾಟೀಲ್ ಎಚ್ಚೆತ್ಕೊಳ್ಬೇಕು, ರಾಜ್ಯದ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಳ್ಬೇಕು, ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಕೂಡ ಎಚ್ಚೆತ್ಕೊಳ್ಬೇಕು. ಕೇವಲ ತಾವು ಕೇವಲ ಏನು RSS ಅದು ಇದು ಹಲವಾರು ವಿಚಾರಗಳದಾಗ ರೈತರನ್ನ ನೆನಪಾರ್ಲಕತ್ತೀರಿ. ತಾವು RSS ಮುಂದಿಟ್ಟುಕೊಂಡು ಇನ್ನೊಂದು ಸಂಘಟನೆ, ಇನ್ನೊಂದು ಸಂಘಟನೆ ಇವೆಲ್ಲವನ್ನು ಚರ್ಚೆ ರೂಪಕ್ಕೆ ಬಂದು ಜಿಲ್ಲೆಯಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳನ್ನೇ ನೆನಪಾರ್ಲಕತ್ತೀರಿ. ರಾಜ್ಯದಲ್ಲಿ ಅತಿ ಜಿಲ್ಲೆಯಲ್ಲಿ ಗುಲ್ಬರ್ಗ ಜಿಲ್ಲೆ ಇವತ್ತು ಕಬ್ಬು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ದಯವಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಸಕ್ಕರೆ ಸಚಿವರನ್ನು ಕರೆದು ಸಭೆ ಮಾಡಿ ಒಂದು ಕಬ್ಬು ಬೆಳೆಗಾರರಿಗೆ ಒಂದು ನ್ಯಾಯಯುತ ಬೆಲೆ ಕೊಡಿಸ್ಬೇಕು. ಇಲ್ಲಪ್ಪ ಅಂದ್ರೆ ಈ ಭಾಗದ ರೈತರು ಸೈತರ, ಸಂಕಷ್ಟದಲ್ಲಿದ್ದಾರ. ಭೀಮಾ ನದಿ ಪ್ರವಾಹದಿಂದ ಬಹಳ ಹಾಳಾಗ್ಯದ. ಇವತ್ತು ಅತಿವೃಷ್ಟಿಯಿಂದ ಯಾವುದೇ ಬೆಳೆ ಕೈಗೆ ಬರ್ತಾ ಇಲ್ಲ. ಹಲವಾರು ತೊಂದರೆಗಳಿಂದ ಇವತ್ತು ರೈತ ಸಾಯ್ತಾ ಇದ್ದಾರೆ. ಅಂತದ್ರಲ್ಲಿ ಕಬ್ಬಿಗೆ ಕೂಡ ಏನಾದ್ರೂ ಬೆಲೆ ಸಿಗ್ತಾ ಅನ್ನತಕ್ಕಂಥ ನಿರೀಕ್ಷೆಯಲ್ಲಿ ರೈತರದಾರ. ತಾವು ರೈತರ ಒಂದು ಭಾವನೆ ಹುಸಿ ಮಾಡಬೇಡ್ರಿ, ರೈತರಿಗೆ ಮೋಸ ಮಾಡಬೇಡ್ರಿ. ಯಾಕಂದ್ರೆ ರೈತ ಈ ದೇಶಕ್ಕೆ ಅನ್ನ ಹಾಕುವ ಒಂದು ಶಕ್ತಿ ಅವನ ಬಲ್ಲಿ ಬಂದ. ಆ ರೈತನ ಬೆನ್ನೆಲುಬೆ ನೀವು ಮುರಿಲಕತ್ತೀರಿ. ದಯವಿಟ್ಟು ಎಚ್ಚೆತ್ತುಕೊಂಡು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಸಕ್ಕರೆ ಸಚಿವರ ಜೊತೆಯಲ್ಲಿ ಒಂದು ಸಭೆ ಮಾಡಿ ಈ ಭಾಗದಾಗ ಒಂದು ಒಳ್ಳೆ ಬೆಲೆ ನಿಗದಿಪಡಿಸಲಿಕ್ಕ ಒತ್ತಾಯ ಮಾಡ್ತಾ ಇದ್ದೀನಿ ನಾನು. ರಮೇಶ್ ಹುಗಾರ್, ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾ ಅಧ್ಯಕ್ಷರು, ಕಲಬುರಗಿ.